ಸರ್ ನಮಸ್ತೆ, ಹನುಮಂತಪ್ಪ ಅಂತೇಳಿ ಡ್ರೈವರು, ಬಸ್ ಡ್ರೈವರು. ಇದು ಹ್ಯಾಂಡ್ ಪೋಸ್ಟಿಂದ ಮುಂದೆ ಬರಬೇಕಾದ್ರೆ ಇಲ್ಲಿ ಜಕ್ಕಳ್ಳಿ ಅಪ್ಪಲ್ಲಿ ಬರಬೇಕಾದ್ರೆ ಫುಲ್ ತಕ್ಷಣ ಇದು ಹೊಗೆ ಬರ್ತಾ ಇತ್ತು ಬಾನೆಟಲ್ಲಿ. ಇದು ಗಾಡಿ ಸೈಡಿಗೆ ಹಾಕ್ಬಿಟ್ಟು ನಿಲ್ಲಿಸಿ ಬಾನೆಟ್ ತೆಗೆದು ನೋಡಿದ್ವು, ಫುಲ್ಲು ಅದು ಹೊಗೆ ಆಕಸ್ಮಿಕ ಬೆಂಕಿ ಎತ್ಕೊಂಡು ಶಾರ್ಟ್ ಸರ್ಕ್ಯೂಟಲ್ಲಿ ಪಂಪ್ ಹತ್ರ ಫುಲ್ಲು ಬೆಂಕಿ ಆವರಿಸ್ಕೊಬಿಟ್ಟಿತ್ತು. ತಕ್ಷಣ ಪ್ರಯಾಣಿಕರು ಒಂದು 15-16 ಜನ ಇದ್ದರು, ಎಲ್ಲರೂ ನಿಲ್ಲಿಸ್ಬಿಟ್ಟು ಕೆಳಗಿಳಿಸಿ ನಾವು ಬೆಂಕಿ ನನ್ಸೋಕ್ಕೆ ಫೈರ್ ಎಕ್ಸ್ಟಿಂಗ್ವಿಷರ್ ತಕ್ಷಣ ಓಪನ್ ಆಗಲಿಲ್ಲ, ಹಾಕ್ಬಿಟ್ಟು ಎಲ್ಲ ಇದು ಮಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಫೈರ್ ಇಂಜಿನ್ ಕರೆ ಮಾಡಿದ್ವಿ. ಅವರು ಬಂದು ಅಗ್ನಿಶಾಮಕ ದಳದವರು ನಾವು ಎಲ್ಲ ಸೇರಿ ನನ್ಸಿದ್ದೀವಿ. ಯಾವುದೇ ಪ್ರಾಣಾಪಾಯ ತೊಂದರೆ ಏನಿಲ್ಲ, ಬೆಂಕಿ ಎಲ್ಲ ಆರಿದೆ ಸರ್.
ಪ್ರಯಾಣಿಕರ
ಪ್ರಯಾಣಿಕರೆಲ್ಲ ಸುರಕ್ಷಿತ ಇದ್ದಾರೆ. ಧನ್ಯವಾದ.
ಹಾಂ, ಹೇಳಿ ಸರ್.
ಮ್ಯಾನೇಜರ್ ಅವರು 9:50ಕ್ಕೆ ಫೋನ್ ಮಾಡಿದ್ರು, ಹಿಂಗೆ ಫೈರ್ ಆಗಿದೆ, ಜಕ್ಕಳ್ಳಿ ಹತ್ರ ಫೈರ್ ಆಗಿದೆ, ಇಮಿಡಿಯೇಟ್ ಆಗಿ ಹೋಗಿ ಅಂತ. ನಾವು ಬಂದು ಇಮಿಡಿಯೇಟ್ ಆಗಿ ಬಂದು KSRTC ಬಸ್ಸಿಗೆ ಏನಾಗಿದೆ, ಡೀಸೆಲ್ ಪಂಪ್ ಹತ್ರ ಫೈರ್ ಆಗಿತ್ತು, ಶಾರ್ಟ್ ಸರ್ಕ್ಯೂಟ್ ಆಗಿ ಫೈರ್ ಆಗಿತ್ತು. ಇಮಿಡಿಯೇಟ್ ಬಂದು ನಾವು ಆರಿಸಿ ಕೊಟ್ಟಿದ್ದೀವಿ. ಹೌದು.
ಒಂದು ಅದೇ ಚಾಲಕರು ಮತ್ತೆ ನಿರ್ವಾಹಕರು ಸೇರಿ ಒಂದು 15ರಿಂದ 18 ಜನ ಇದ್ರು.
ಅದರಲ್ಲಿ ಒಂದು 15 ಜನ ಇದ್ರು.
ಎಲ್ಲರೂ ಸುರಕ್ಷಿತವಾಗಿ
ಅದರೆಲ್ಲ ಸೇವ್ ಮಾಡಿದ್ದೀವಿ. ಕ್ಲೀನಾಗಿ ಸಾರ್ವಜನಿಕರಿಗೆ ತೊಂದರೆ ಇಲ್ಲ.
ಸಾರ್ವಜನಿಕರು ಸಹಕಾರ ಮಾಡಿದ್ರು, ನೀರೆಲ್ಲ ಕೊಟ್ಟು. ಅದೇ ರೀತಿ ಅವರು ನಮ್ಮ ಚಾಲಕರು ಅವರು ಇದ್ದಾರೆ, ನಿರ್ವಾಹಕರು ಎಲ್ಲರೂ ಸೇರಿ ಎಲ್ಲರ ಸಹಕಾರದಿಂದ ಇಮಿಡಿಯೇಟ್ ಆಗಿ ಬಂದು ಅದನ್ನ ಯಾವುದೇ ಅನಾಹುತ ಆಗದಂಗೆ ಜನಗಳಿಗೆ ಸುರಕ್ಷಿತವಾಗಿ ಇಳಿಸಿ ಅದನ್ನ ಬೆಂಕಿ ಕೆಡಿಸ್ಕೊಟ್ಟಿದ್ದೀವಿ.
ನಿರ್ವಾಹಕರು ಇದ್ದಾರೆ, ಆರಿಸಿದ್ವಿ.